Welcome back friends, welcome to Spardha Lines. So ಈ ತರಗತಿಯು ಕೂಡ ಹಳೆ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯ ಮುಂದುವರೆದ ಒಂದು ತರಗತಿಯಾಗಿರುತ್ತೆ. ನಿರಂತರವಾದಂತಹ ತರಗತಿಗಳಿಗೆ ಸ್ಪರ್ಧಾ ಲೈನ್ಸ್ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡಿ. ಮೊದಲನೇ ಬಾರಿ ಯಾರೆಲ್ಲ ನಮ್ಮ ಈ ಸ್ಪರ್ಧಾ ಲೈನ್ಸ್ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ರೋ, ಸೊ ಈ ಕೂಡಲೇ ಒಂದು ಸಬ್ಸ್ಕ್ರೈಬ್, ಶೇರ್ ಮತ್ತೊಂದು ಲೈಕನ್ನು ಕೊಡಿ ಅಂತ ಹೇಳ್ತಾ, ಸೊ ಸಾಮಾನ್ಯ ಕನ್ನಡದ ಹಳೆಯ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯ ಭಾಗವನ್ನು ನಾನು ಈ ತರಗತಿಯಲ್ಲಿ ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ Kumar ಸರ್. ಸೊ ಇವತ್ತಿನ ಮೊದಲನೇ ಪ್ರಶ್ನೆ, 25ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಮಾನಾರ್ಥಕ ಪದ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಗಿಲ್ಲ ಅಂತ ಕೇಳ್ತಿದೆ. ಹಾಗಾಗಿ ಆಪ್ಷನ್ ಎ ವಾಸಿ ಅಂತ ಹೇಳಿದ್ರೆ ಪ್ರತಿಜ್ಞೆ, ಅಬ್ದಿಪ ಅಬ್ದೀಪ ಅಂತ ಬರಬೇಕು, ಅಬ್ದಿಪ ವರುಣ, ಅದೇ ರೀತಿ ಮುಳಿ ಕೋಪ, ಅದೇ ರೀತಿ ಊರ್ವಿ ಸಮುದ್ರ ಅಂತ ಹೇಳಿ ಕೊಟ್ಟಿದ್ದಾನೆ. ಹಾಗಾಗಿ ನಿಮ್ಗೆಲ್ಲ ಅನಿಸ್ತಾ ಇದೆ ವಾಸಿ ಅಂತಕ್ಕಂಥ ಪದ ಪ್ರತಿಜ್ಞೆ ಅಂತಕ್ಕಂತಹ ಅರ್ಥವನ್ನ ಕೊಡುತ್ತೆ, ಹಾಗಾಗಿ ಇದು ಸರಿ. ಅಬ್ದೀಪ ಅಂತಕ್ಕಂಥದ್ದು ಸಮುದ್ರ ಅಥವಾ ವರುಣ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ, ಅದು ಸರಿ ಇದೆ. ಮುಳಿ ಅಂತಕ್ಕಂಥದ್ದು ಅದು ಕೂಡ ಕೋಪ ಅಂತಕ್ಕಂಥ ಅರ್ಥವನ್ನ ಕೊಡುತ್ತೆ, ಅದು ಕೂಡ ಸರಿ. ಅದೇ ರೀತಿ ಊರ್ವಿ ಅಂತಕ್ಕಂಥ ಪದ ಸಮುದ್ರ ಅಂತಕ್ಕಂಥ ಅರ್ಥವನ್ನ ಕೊಡೋದಿಲ್ಲ. ಹಾಗಾಗಿ ಅವನು ಕೇಳಿದಾನೆ ಯಾವುದಲ್ಲ ಅಂತ ಕೇಳಿದಾನೆ. ಊರ್ವಿ ಸಮುದ್ರ ಅಲ್ಲ. ಹಾಗಾದ್ರೆ ಊರ್ವಿ ಅಂತಕ್ಕಂಥ ಪದದ ಅರ್ಥ ಏನು? ಊರ್ವಿಯನ್ನ ನಾವು ಭೂಮಿ ಅಂತ ಕರಿತೀವಿ, ಧರೆ ಅಂತ ಕರಿತೀವಿ, ಧಾರಿತ್ರಿ ಅಂತ ಕರಿತೀವಿ, ಮೊದಲಾದ ಹೆಸರುಗಳಿಂದ ನಾವು ಇದನ್ನು ಕರಿತೀವಿ. ಹಾಗಾಗಿ option 4 is the right answer. ಇದಕ್ಕೆ ಯಾವುದಲ್ಲ ಅಂತ ಕೇಳಿದಾನೆ, ಹಾಗಾಗಿ ಅದನ್ನ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಗಾದೆಯನ್ನ ಗುರುತಿಸಿ. ಇಲ್ಲಿ ಗಾದೆಯನ್ನ ಹೆಸರಿಸಬೇಕಾಗತ್ತೆ, ಗುರುತಿಸಬೇಕಾಗತ್ತೆ. ಆಪ್ಷನ್ ಎ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಆಪ್ಷನ್ 2 ಕಾಯಕವೇ ಕೈಲಾಸ. ಆಪ್ಷನ್ 3 ಮಾಡಿದುಣ್ಣೋ ಮಹಾರಾಯ. ಆಪ್ಷನ್ 4 ಕೈ ಕೆಸರಾದರೆ ಬಾಯಿ ಮೊಸರು. ಸೊ ಎಲ್ಲವೂ ಕೂಡ ಗಾದೆ ಆಗಿದೆ, ಕನ್ಫ್ಯೂಷನ್ ಆಗ್ತಾ ಇದ್ದಾರೆ ಕೆಲವರು. ಸೊ ಇಲ್ಲಿ ಏನಂತ ಹೇಳಿದ್ರೆ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು, ಇದು ಕೂಡ ಗಾದೆ. ಸೊ ಕಾಯಕವೇ ಕೈಲಾಸ, ಹಾಗಾಗಿ ಇವೆರಡಕ್ಕೂ ಕೂಡ ಸಂಬಂಧ ಇದೆ ಸ್ನೇಹಿತರೆ. ಅದೇ ರೀತಿ ಕೈ ಕೆಸರಾದರೆ ಬಾಯಿ ಮೊಸರು, ಇದಕ್ಕೂ ಸಂಬಂಧ ಇದೆ. ಹಾಗಾಗಿ ಈ ಮೂರು ಆಪ್ಷನ್ಗಳಿಗೂ ಸಂಬಂಧ ಇದೆ, ಒಂದಕ್ಕೊಂದು ಸಂಬಂಧ ಇದೆ.
ಕೆಲಸ ಮಾಡಿದ್ರೆ ತಾನೇ ಅವನಿಗೆ ಕೈಗೆ ಮೊಸರಾಗೋದು. ಅದೇ ರೀತಿ ಕೆಲಸ ಮಾಡಿದ್ರೇನೆ ತಾನೇ ಅವನಿಗೆ ಕಾಯಕ ಸಿಗೋದು, ಕಾಯಕ ಕೈಲಾಸ ಆಗೋದು. ಕುಳಿತು ಉಣ್ಣವನಿಗೆ ಎಷ್ಟೇ ಕುಳಿತ್ಕೊಂಡು ಊಟ ಮಾಡಿದ್ರೆ ಅವನೇನು ಕೊನೆಗೆ ಏನಾಗುತ್ತೆ, ಯಾವ ದುಡ್ಡು ಸಾಲೋದಿಲ್ಲ ಅಂತ ಹೇಳುತ್ತೆ. ಹಾಗಾಗಿ ಇವೆ ಮೂರು ಕೂಡ ಒಂದಾಗುತ್ತೆ. ಸೊ ಇನ್ನು ಉಳಿದಿರ್ತಕ್ಕಂಥದ್ದು ಮಾಡಿದುಣ್ಣ ಮಹಾರಾಯ ಅಂತಕ್ಕಂಥದ್ದು ಈ ಮೂರು ಗಾದೆಗಳಿಗಿಂತ ಭಿನ್ನವಾದಂತಹ ಗಾದೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಮಾಡಿದುಣ್ಣ ಮಹಾರಾಯ is the right answer. Next 27ನೇ ಪ್ರಶ್ನೆ, ಈ ಕೆಳಗಿನ ಯಾವ ಕವಿ ಮತ್ತು ಅವರಿಗಿದ್ದ ಬಿರುದುಗಳು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಸೊ ಮೊದಲನೇದಾಗಿ ಲಕ್ಷ್ಮೀಶ, ಅವನನ್ನ ಉಪಮಾಲೋಲ ಅಂತ ಕರೀತಾರ. ನೆಕ್ಸ್ಟ್ ಅದೇ ರೀತಿ ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರಂತ ಕೇಳಿಕೊಟ್ಟಿದ್ದಾನೆ. ಅದೇ ರೀತಿ ರಾಘವಾಂಕ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಅದೇ ರೀತಿ ಅಮೋಘ ವರ್ಷ ನೃಪತುಂಗ. ಸೊ ಅಮೋಘ ವರ್ಷ ನೃಪತುಂಗನಿಗಿರ್ತಕ್ಕಂಥ ಬಿರುದು ಏನು ಅಂತ ಕೇಳಿದಾನೆ. ಸೊ ಕರ್ನಾಟಕ ಕವಿ ಚೂತವನ ಚೈತ್ರ ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಬಿರುದು ನೃಪತುಂಗನಿಗೆ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ option 4 is the right answer. So ತುಂಬಾ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಲಕ್ಷ್ಮೀಶನನ್ನ ಉಪಮಾಲೋಲ ಅಂತ ಕರೀತಾರೆ. ಜೊತೆಗೆ ಕರ್ನಾಟಕ ಕವಿ ಚೂತವನ ಚೈತ್ರ ಅಂತೇಳಿ ಅವನನ್ನು ಕರೀತಾರೆ. ಜೊತೆಗೆ ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತೇಳಿ ಅವನನ್ನ ಕರೀತಾರೆ. ಜೊತೆಗೆ ರಾಘವಾಂಕನನ್ನ ಷಟ್ಪದಿಯ ಬ್ರಹ್ಮ, ಷಟ್ಪದಿಯ ಬ್ರಹ್ಮ, ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೀತಾರೆ. ಅಷ್ಟೇ ಅಲ್ಲದೆ ರಾಘವಾಂಕನನ್ನ ಕವಿ ಶರಭ ಬೇರುಂಡ, ಕವಿ ಶರಭ ಬೇರುಂಡ ಅಂತಕ್ಕಂಥ ಬಿರುದನ್ನ ಕೊಟ್ಟು ಕರೀತಾರೆ. ಉಭಯ ಕವಿ, ಕವಿ ಬೇರುಂಡ, ಉಭಯ ಕವಿ ಬೇರುಂಡ ಅಂತಕ್ಕಂಥ ಹೆಸರಿನಿಂದ ಬಿರುದುಗಳಿಂದ ಕೊಟ್ಟು ಕರೀತಾರೆ. ಅದೇ ರೀತಿ ಅಮೋಘ ವರ್ಷ ನೃಪತುಂಗನಿಗೆ ಹಲವು ಬಿರುದುಗಳನ್ನ ಕೊಟ್ಟು ಕರೀತಾರೆ. ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆಯಾಗಿರ್ತಕ್ಕಂಥವ್ರು. ಹಾಗಾಗಿ ಇವನಿಗೆ ಹಲವು ಬಿರುದಿದೆ. ಮೊದಲನೇದು ಅತಿಶಯ ಧವಳ, ಅತಿಶಯ ಧವಳ. ಎರಡನೇದು ರಟ್ಟ ಮಾರ್ತಾಂಡ. ಅದೇ ರೀತಿ ನೃಪತುಂಗ. ಹಾಗಾದ್ರೆ ಅಮೋಘ ವರ್ಷ ನೃಪತುಂಗನ ಮೊದಲ ಹೆಸರೇನು ಅಂತ ಕೇಳಿದ್ರೆ ಶರ್ವ ಅಂತೇಳಿ ಕರೀತಾರೆ. ನೃಪತುಂಗ ಅಂತಕ್ಕಂಥವ್ರು ಅವನ ಬಿರುದಾಗಿರ್ತದೆ. ಕೊನೆಯದಾಗಿ ದಕ್ಷಿಣ ಭಾರತದ ದೊರೆ ಅಥವಾ ಕರ್ನಾಟಕದ ಅಶೋಕ ಅಥವಾ ದಕ್ಷಿಣದ ಅಶೋಕ ಅಂತ ಕರೀತಾರೆ ಇವನ್ನ.
ದಕ್ಷಿಣದ ಅಶೋಕ. HS Panchamukhi. Panchamukhi ಅವರು ಇವನನ್ನ ದಕ್ಷಿಣದ ಅಶೋಕ ಅಂತ ಕರೀತಾರೆ. ಸೊ ಅದೇ ರೀತಿ ಬಿರುದು ಕರ್ನಾಟಕದ ಅಶೋಕ, ಕರ್ನಾಟಕದ ಅಶೋಕ. ಅದೇ ರೀತಿ ಎರಡನೇ ಅಶೋಕ ಅಂತೇಳಿ ಯಾರನ್ನ ಕರೀತಾರೆ ಅಂದ್ರೆ ಕಾನಿಷ್ಕನನ್ನ ಎರಡನೇ ಅಶೋಕ ಅಂತ ಕರೀತಾರೆ. ಕಾನಿಷ್ಕ ಎರಡನೇ ಅಶೋಕ, ಅಶೋಕ ಅಂತೇಳಿ. ಸೊ ಕಾನಿಷ್ಕ, ಸೊ ಕಾನಿಷ್ಕ ಯಾರು ಹಾಗಾದ್ರೆ? ಕುಶಾಣರ ದೊರೆ, ಕುಶಾಣರ ದೊರೆಯಾಗಿರ್ತಕ್ಕಂಥ ಕಾನಿಷ್ಕನನ್ನ ಸೊ ಅಶೋಕ ಅಂತ ಕರೀತಾರೆ. ಅದೇ ರೀತಿ ಎರಡನೇ ಅಶೋಕ ಅಂತ ಹೇಳಿ ಅಶೋಕನನ್ನ ಎರಡನೇ ಬುದ್ಧ ಅಂತ ಕರೀತಾರೆ, ಎರಡನೇ ಬುದ್ಧ ಅಂತೇಳಿ ಏನನ್ನ ಕರೀತಾರೆ. ಹೀಗೆ ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಸೊ 27ನೇ ಪ್ರಶ್ನೆಗೆ ಸರಿಯಾದ ಉತ್ತರ 4ನೇ option, 4 is the right answer. Next ನೋಡೋಣ, 28ನೇ ಪ್ರಶ್ನೆ ಹೇಳ್ತಾ ಇದೆ, ಈ ಕೆಳಗಿನ ಯಾವ ಶಾಸನ ಪ್ರಕಾರಗಳು ಸರಿಯಾಗಿ ಹೊಂದಾಣಿಕೆಯಾಗುವುದಿಲ್ಲ? ಆಪ್ಷನ್ 1 ವೀರಗಲ್ಲು, ಊರಿನ ಹಿತಕ್ಕಾಗಿ ಮಡಿದ ಪುರುಷರ ಸ್ಮಾರಕ. ಮಾಸ್ತಿಗಲ್ಲು, ಸಹಗಮನ ಮಾಡಿದ ಸತಿಯರ ಸ್ಮಾರಕ. ನಿಷದಿಗಲ್ಲು, ರಾಜನು ವೀರಮರಣ ಹೊಂದಿದ ನೆನಪಿಗಾಗಿ ಕಟ್ಟಿಸಿದ ಸ್ಮಾರಕ. ಯೂಪಸ್ತಂಭ, ಯಾಗಗಳನ್ನು ಮಾಡುವಾಗ ಬಲಿ ಕೊಟ್ಟ ನಂತರ ಹೊರಡಿಸಿದ ಸ್ಮಾರಕ. ಸೊ ಹಾಗಾಗಿ ಆಲ್ರೆಡಿ ಹೇಳಿದೆ, ಈ ನಿಷದಿಗಲ್ಲು ಅಂತಕ್ಕಂಥದ್ದು ಅಂದ್ರೆ ಏನು? ಸೊ ವೀರಗಲ್ಲು ಅಂದ್ರೆ ಗೊತ್ತಿದೆ. ಸೊ ಯುದ್ಧದಲ್ಲಿ ಮಡಿದಂತಹ ಅಥವಾ ಊರಿಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದವನು ಕಟ್ಟುವಂತಹ ಒಂದು ಕಲ್ಲು ವೀರಗಲ್ಲು. ಮಾಸ್ತಿಗಲ್ಲು ಸಹಗಮನ ಪದ್ಧತಿ. ಸೊ ತನ್ನ ಗಂಡ ಯುದ್ಧದಲ್ಲಿ ಸೋತಿರ್ಬೋದು ಅಥವಾ ಯುದ್ಧದಲ್ಲಿ ಸತ್ತೋದ ನಂತರ ಸೊ ತನ್ನ ಗಂಡನಿಗಾಗಿ ಸೊ ತನ್ನ ಆತ್ಮಾಹುತಿಯನ್ನ ಮಾಡ್ಕೊಳ್ತಕ್ಕಂಥದ್ದನ್ನ ನಾವು ಸಹಗಮನ ಪದ್ಧತಿ ಅಂತ ಕರಿತೀವಿ. ಆ ಸಹಗಮನ ಮಾಡಿದ ಸತಿಯರ ನೆನಪಿಗಾಗಿ ಸೊ ಏನ್ ಮಾಡ್ತಾರೆ, ಒಂದು ಗಲ್ಲನ್ನ ನಿಲ್ಲಿಸ್ತಾರೆ, ಅದನ್ನ ಮಾಸ್ತಿಗಲ್ಲು ಅಂತ ಕರೀತಾರೆ. ಅದೇ ರೀತಿ ನಿಷದಿಗಲ್ಲು ಅಂತಕ್ಕಂಥದ್ದು ಸೊ ರಾಜನ ವೀರಮರಣ ಹೊಂದಿದ ನೆನಪಿಗಾಗಿ ಕಟ್ಟಿಸಿದ ಒಂದು ಸ್ಮಾರಕ ಅಲ್ಲ, ಸೊ ಅದು ವೀರಗಲ್ಲು ಆಗುತ್ತೆ. ನಿಷದಿಗಲ್ಲು ಅಂತ ಹೇಳಿದ್ರೆ ಜೈನ ಧರ್ಮದ ಸನ್ಯಾಸಿಗಳು ಸಲ್ಲೇಖನ ವ್ರತವನ್ನ ಕೈಗೊಂಡು ಮರಣ ಹೊಂದಿದ ಸ್ಮರಣಾರ್ಥಕವಾಗಿ ಕಟ್ಟುವಂತಹ ಒಂದು ಸ್ಮಾರಕವನ್ನ ನಾವು ನಿಷದಿಗಲ್ಲು ಅಂತ ಕರಿತೀವಿ. ಹಾಗಾಗಿ ಜೈನ ಧರ್ಮದ ಯತಿಗಳಿಗ ನೆನಪಿಗಳಿಗಾಗಿ ಸೊ ನಾವು ಈ ಕಲ್ಲನ್ನ ಕಟ್ತಾರೆ. ಹಾಗಾಗಿ ಅದಾದ ನಂತರ ಯೂಪ ಸ್ತಂಭ, ಯಾಗಗಳನ್ನ ಮಾಡುವಾಗ ಬಲಿ ಕೊಟ್ಟ ನಂತರ ಹೊರಡಿಸಿದಂತಹ ಒಂದು ಸ್ಮಾರಕ. ಫಾರ್ ಎಕ್ಸಾಂಪಲ್ ಅಶ್ವಮೇಧ ಯಾಗವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸೊ ಕುದುರೆಯನ್ನ ಏನ್ ಮಾಡ್ತಾ ಇದ್ರು, ಒಂದು ಬಲಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ನೋಡ್ತೀವಿ. ಸೊ ಇದು ಕೂಡ ಸರಿಯಾಗಿದೆ. ಹಾಗಾಗಿ ಇಲ್ಲಿ ತಪ್ಪು ಯಾವುದಿದೆ ಅಂದ್ರೆ ನಿಷದಿಗಲ್ಲು ಅಂತಕ್ಕಂಥದ್ದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 3 is the right answer.
ನೆಕ್ಸ್ಟ್ 29ನೇ ಪ್ರಶ್ನೆ, ಈ ಕೆಳಗಿನ ಯಾವ ಜಾನಪದ ಪ್ರಕಾರ ತಪ್ಪಾಗಿದೆ? ಸೊ ಹಾಗಾಗಿ ಇಂಪಾರ್ಟೆಂಟ್ ಜಾನಪದ ಪ್ರಕಾರ, ಜಾನಪದದ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಆಪ್ಷನ್ 1 ಕಂಸಾಳೆಯವರು. ಕಂಸಾಳೆಯವರು ಮಲೆ ಮಹದೇಶ್ವರ ಸ್ವಾಮಿ, ನೀಲಗಾರರು ಮಂಟೆ ಸ್ವಾಮಿ, ಚೌಡಿಕೆಯವರು ರೇಣುಕಾ ಸ್ವಾಮಿ, ಅದೇ ರೀತಿ ಗಣಿಯವರು ಮೈಲಾರ ಲಿಂಗೇಶ್ವರ ಸ್ವಾಮಿ. ಬಹಳ ಮುಖ್ಯವಾಗಿರ್ತಕ್ಕಂಥವ್ರು ಸ್ನೇಹಿತರೆ. ಸೊ ಇಲ್ಲಿ ಕಂಸಾಳೆಯವರು ಶಿವನ ಲೀಲೆಗಳನ್ನ ನೃತ್ಯದ ಮೂಲಕ ಹಾಡುವಿಕೆಯನ್ನ ಮಾಡ್ತಾರೆ. ನೃತ್ಯದ ಮೂಲಕ ಆಡುವುದನ್ನ ನಾವೇನಂತ ಕರಿತೀವಿ? ಕಂಸಾಳೆ ನೃತ್ಯದವರು ಅಂತ ಕರಿತೀವಿ. ಹಾಗಾಗಿ ಶಿವನ ರೂಪವೇ ಮಲೆ ಮಹದೇಶ್ವರ ಸ್ವಾಮಿ ಸಂಪ್ರದಾಯ. ಇದು ಕೂಡ ಜಾನಪದದ ಕಲೆ ಆಗಿರ್ತಕ್ಕಂಥದ್ದು. ಕಂಸಾಳೆ ಕೂಡ ಜಾನಪದ ಪ್ರಕಾರದ ಒಂದು ಕಲೆಯಾಗಿದೆ. ಸಾಮಾನ್ಯವಾಗಿ ಕಂಸಾಳೆ ವೃತ್ತಿಯನ್ನ, ಈ ಪದ್ಧತಿಯನ್ನು ಅನುಸರಿಸ್ತಕ್ಕಂಥವ್ರು ಚಾಮರಾಜನಗರ ಜಿಲ್ಲೆಯ ಕೆಲವು ಜನರಿದ್ದಾರೆ. ಚಾಮರಾಜನಗರದಲ್ಲಿ, ಮೈಸೂರಿನಲ್ಲಿ, ಮಂಡ್ಯದಲ್ಲಿ ಮತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಇವರು ಕಂಡು ಬರ್ತಕ್ಕಂಥ ನೋಡ್ತೀವಿ. ಸೊ ಹಾಗಾಗಿ ಚಾಮರಾಜ ನಗರ, ನೆಕ್ಸ್ಟ್ ಅದೇ ರೀತಿ ಮೈಸೂರು ಜಿಲ್ಲೆ, ಅದೇ ರೀತಿ ಮಂಡ್ಯ ಜಿಲ್ಲೆ, ಮಂಡ್ಯ, ಮದ್ದೂರು ಮತ್ತೆ ಮಳವಳ್ಳಿ ಕಡೆ ನೋಡ್ಬೋದು. ಅದೇ ರೀತಿ ಬೆಂಗಳೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ನೋಡ್ತೀವಿ. ಸೊ ಇವರು ಶಿವ ಮತ್ತು ಮಲೆ ಮಹದೇಶ್ವರರನ್ನ ಕಂಸಾಳೆ ಅಂತಕ್ಕಂಥ ನೃತ್ಯದ ಮೂಲಕ ಸೊ ಸಂಪ್ರದಾಯನ ಮುಂದುವರಿಸ್ತಾರೆ. ನೆಕ್ಸ್ಟ್ ನೀಲಗಾರರು. ನೀಲಗಾರರು ವೆರಿ ವೆರಿ ಇಂಪಾರ್ಟೆಂಟ್. ಮಂಟೇಸ್ವಾಮಿ ಸಂಪ್ರದಾಯಸ್ಥರು ಇವರು ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ನೀಲಗಾರರು ಸಾಮಾನ್ಯವಾಗಿ ತಂಬೂರಿ ಅಂತಕ್ಕಂತಹ ವಾದ್ಯವನ್ನ ಬಳಸಿ ಈ ಒಂದು ಮಂಟೇಸ್ವಾಮಿ ಗೀತೆಗಳನ್ನ ಆಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಮಂಟೇಸ್ವಾಮಿ ಗೀತ ಆಡ್ತಾರೆ. ಅದೇ ರೀತಿ ಚೌಡಿಕೆಯವರು. ಸೊ ಚೌಡಿಕೆ ಅಂತಕ್ಕಂತಹ ಒಂದು ತಂತಿ ವಾದ್ಯದ ಮೂಲಕ ಸೊ ಇವರು ದೇವಿ ಕಥೆಗಳನ್ನ ನೃತ್ಯದ ಮೂಲಕ, ಭಜನೆಯ ಮೂಲಕ ಆಡುವಂತಹ ಕೆಲಸವನ್ನ ಮಾಡ್ತಾರೆ ಚೌಡಿಕೆಯವರು. ಚೌಡಿಕೆ ಅಂತಕ್ಕಂಥದ್ದು ಒಂದು ರೀತಿಯಾದಂತಹ ತಂತಿ ವಾದ್ಯ ಸ್ನೇಹಿತರೆ, ತಂತಿ ವಾದ್ಯ. ಈ ತಂತಿ ವಾದ್ಯವನ್ನು ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ, ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಊರೂರಿಗೆ ಹೋಗಿ ನೃತ್ಯ ಮಾಡಿ ಭಜನೆ ಮಾಡ್ತಕ್ಕಂಥ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಈ ಪದ್ಧತಿಯನ್ನ ಅನುಸರಿಸ್ತಕ್ಕಂಥವ್ರು ಯಾರು ಅಂತ ಕೇಳ್ತಾರೆ, ಮರಾಠಿಯವರು, ಮರಾಠಿ ಜನರು ಇದನ್ನ ಅನುಸರಿಸ್ತಾರೆ. ಅದೇ ರೀತಿ ಹರಿಜನರು ಇದನ್ನ ಅನುಸರಿಸ್ತಾರೆ. ಅದೇ ರೀತಿ ಕುರುಬ ಜನಾಂಗದವರು, ಕುರುಬ ಕುರುಬ ಜನಾಂಗದವರು ಕೂಡ ಸೊ ಈ ಒಂದು ಇದನ್ನ ಅನುಸರಿಸ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಅದೇ ರೀತಿ ಗಣೆಯವರು ಮೈಲಾರ ಲಿಂಗೇಶ್ವರ ದೇವರನ್ನ ಸಂಪ್ರದಾಯವನ್ನು ಅನುಸರಿಸ್ತಾರೆ ಅಂತ ಹೇಳಿದ್ರೆ, ಹಾಗಾಗಿ ಇದು ಗಣೆಯವರು ಅನುಸರಿಸದೇ ಇರತಕ್ಕಂಥದ್ದು. ಸೊ ಹಾಗಾಗಿ ಇದರಲ್ಲಿ option 4 is the right answer. ಇಲ್ಲಿ ಯಾವುದು ಜಾನಪದದ ಪ್ರಕಾರ ಆಗಿಲ್ಲ ಅಂದ್ರೆ ಗಣೆಯವರು ಜಾನಪದದ ಪ್ರಕಾರ ಆಗಿಲ್ಲದೆ ಇರತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು. ಈ ಪ್ರಶ್ನೆಗಿರ್ತಕ್ಕಂಥ ಸರಿಯಾದ ಒಂದಷ್ಟು ಕ್ರಮಣಿಕೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದೆ ನೋಡೋಣ. ವೀರರೈವರ ನೋಯಿಸನೆ ರಾಜೀವ ಸಖ ನಾಣೆ. ಇಲ್ಲಿ ರಾಜೀವ ಸಖ ಎಂದರೆ ಬಹಳ ಇಂಪಾರ್ಟೆಂಟ್ ಏನು ಅಂತ ಕೇಳಿದಾನೆ. ಕೃಷ್ಣ, ಸೂರ್ಯ, ಕರ್ಣ, ದುರ್ಯೋಧನ. ಸೊ ಹಾಗಾದ್ರೆ ಇಲ್ಲಿ ಮೊದಲನೇದಾಗಿ ತಿಳ್ಕೊಬೇಕಾಗಿರೋದು ರಾಜೀವ ಸಖ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಇಲ್ಲಿ ರಾಜೀವ ಅಂತ ಹೇಳಿದ್ರೆ ಕಮಲ ಅಂತ ಅರ್ಥವನ್ನ ಕೊಡುತ್ತೆ. ಸಖ ಅಂದ್ರೆ ಸ್ನೇಹಿತ. ಹಾಗಾಗಿ ನಿಮ್ಗೆಲ್ಲ ಗೊತ್ತಾಯ್ತು ಈಗ ರಾಜೀವ ಸಖ ಅಂದ್ರೆ ಕಮಲದ ಸ್ನೇಹಿತ ಯಾರು ಸ್ನೇಹಿತರೆ? ಹಾಗಾಗಿ ಬಹಳ ಸುಲಭವಾಗಿ ತಿಳ್ಕೊಬೋದು. ಸೊ ಇದು ಸೂರ್ಯ ಅಂತೇಳಿ ಇದಕ್ಕೆ ಅರ್ಥವನ್ನು ತಿಳ್ಕೊಳ್ಬೋದು. ರಾಜೀವ ಸಖ, ಕಮಲದ ಸ್ನೇಹಿತನನ್ನ ನಾವು ರಾಜೀವ ಸಖ ಅಂತ ಕರಿತೀವಿ. ಹಾಗಾಗಿ ರಾಜೀವ ಸಖ ಯಾವನೋ ಅವನೇ ರಾಜೀವ ಸಖ. ಹಾಗಾಗಿ ಇದು ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆ ಸ್ನೇಹಿತರೆ. ಬಹುರ್ವೀಹಿ ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಒಂದು ಪ್ರಶ್ನೆಯಲ್ಲಿ ಎಲ್ಲವನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ರಾಜೀವ ಸಖ, ಸೊ ಬಹುರ್ವೀಹಿ ಸಮಾಸ ಆಗಿರತಕ್ಕಂಥ ನಾವು ನೋಡ್ತೀವಿ ಇದು. ಹಾಗಾಗಿ option 2 is the right answer. ಈ ಪ್ರಶ್ನೆಗೆ ಆಪ್ಷನ್ 2 ಸರಿಯಾದಂತಹ ಉತ್ತರ ಆಗಿರ್ತಕ್ಕಂಥ. ಈ ಒಗಟನ್ನು ಬಿಡಿಸಿ, ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ನೋಡಿ, ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ, ಬೆಟ್ಟ, ಮೆಟ್ಟಿಲು, ಬೊಟ್ಟು, ಸೂರ್ಯ. ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಬಹಳ ಸುಲಭವಾಗಿ ನೀವು ಇದಕ್ಕೆ ಆನ್ಸರನ್ನು ಹೇಳ್ಬೋದು. ಸೊ ಆನ್ಸರನ್ನು ಪಾಸ್ ಮಾಡಿ ಹೇಳ್ತಾ ಇದ್ದೀರಿ ಅಂತ ಭಾವಿಸ್ತೀನಿ. So option 3 is the right answer. ಬೊಟ್ಟು, ಬೊಟ್ಟು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಈ ನುಡಿಗಟ್ಟಿನ ಅರ್ಥ ತಿಳಿಸಿ. ಕೈ ಎತ್ತು. ಆಲ್ರೆಡಿ ಗೊತ್ತಿದೆ, ನುಡಿಗಟ್ಟು ಅಂದ್ರೆ ಒಳ ಅರ್ಥವೇ ಬೇರೆ ಹೊರ ಅರ್ಥವೇ ಬೇರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ಆಪ್ಷನ್ 1 ಹೇಳ್ತಾ ಇದೆ ಬೇಡುವುದು.
ಆಪ್ಷನ್ 2 ಒಪ್ಪಿಗೆ ಸೂಚಿಸುವುದು. ಆಪ್ಷನ್ 3 ನಂಬಿಕೆ ದ್ರೋಹ ಮಾಡುವುದು. ಆಪ್ಷನ್ 4 ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿಸುವುದು. ಕೈ ಎತ್ತೋದು ಅಂದ್ರೆ ಗೊತ್ತಿದೆ ನಿಮಗೆ, ಬಹಳ ಸುಲಭ ಜನಕ್ಕೆ, ಕೆಲವರಿಗೆಲ್ಲ ಅನುಭವ ಆಗಿರುತ್ತೆ. ನಂಬಿಕೆ ದ್ರೋಹವನ್ನ ಮಾಡುವುದು, ಕೈ ಎತ್ತದ ನಮಗೆ ಅಂತ ಹೇಳ್ತಿರ್ತೀವಿ ನಾವು ಅಲ್ವಾ? ಕೈ ಎತ್ಬಿಟ್ಟ ನನಗೆ ಗುರು ಅಂತ ಹೇಳ್ತಿರ್ತೀವಿ. ಹಾಗಾಗಿ ನಂಬಿಕೆ ದ್ರೋಹ ಮಾಡ್ದ ಅಂತ ಹೇಳ್ತೀವಿ. ಕೈ ಎತ್ತು ಅಂತಕ್ಕಂಥ ನುಡಿಗಟ್ಟಿನ ಅರ್ಥ ನಂಬಿಕೆ ದ್ರೋಹ ಮಾಡುವುದು. ನೆಕ್ಸ್ಟ್, ಅಭಿಜ್ಞ ಈ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದಾನೆ. ಈ ಪದದ ವಿರುದ್ಧಾರ್ಥಕ ಪದದಲ್ಲಿ ಮೊದಲನೇದು ಆಪ್ಷನ್ ಸುಭಿಜ್ಞ ಅಂತಕ್ಕಂಥದ್ದು, ಅದೇ ರೀತಿ ಬಿಘ್ನ ಅಂತಕ್ಕಂಥದ್ದು, ಅನಭಗ್ನ ಅಂತಕ್ಕಂಥದ್ದು, ಸೊ ದುರಭಿಜ್ಞ ಅಂತಕ್ಕಂಥದ್ದು. ಸೊ ಇದಕ್ಕೆ ಸಾಕಷ್ಟು ಜನ ಸರಿಯಾದ ಉತ್ತರವನ್ನ ಕೊಡ್ತಾ ಇದ್ದೀರಿ ಅಂತ ಅನ್ಕೊಳ್ತೀನಿ. ಅನಭಿಜ್ಞ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಅನಭಿಜ್ಞ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥ ನಾವು ನೋಡ್ತೀವಿ. ನೆಕ್ಸ್ಟ್, ಅದೇ ರೀತಿಯಾಗಿ ಬಹಳ ಟ್ರಿಕಿ ಕ್ವಶನ್, ಬಹಳ ಮುಖ್ಯವಾದಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಈ ಕೆಳಗಿನ ಯಾವ ಕವಿ ಲೇಖಕ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಪಂಪಾ ಪ್ರಶಸ್ತಿ ಈ ಮೂರು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥವರು ಆಗಿರ್ತಾರೆ ಅಂತ ಕೇಳಿದಾನೆ. ಹಾಗಾಗಿ ಈ ಪ್ರಶ್ನೆಯನ್ನ ಬಹಳ ಮುಖ್ಯವಾಗಿ ಬಿಡಿಸ್ಬೇಕಾಗತ್ತೆ. ಸೊ ಮೊದಲನೇದು ಜ್ಞಾನಪೀಠ ಪ್ರಶಸ್ತಿ, ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅದೇ ರೀತಿ ಪಂಪಾ ಪ್ರಶಸ್ತಿ, ಈ ಮೂರನ್ನು ಪಡೆದಿರ್ತಕ್ಕಂತಹ ಕನ್ನಡ ಕವಿಗಳನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಕನ್ನಡಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಮೊದಲನೇದಾಗಿ ಕುವೆಂಪು, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು 1967ರಲ್ಲಿ ಈ ಪ್ರಶಸ್ತಿ ಬರುತ್ತೆ. ಅದೇ ರೀತಿ ಎರಡನೇದು ದಾರಾ ಬೇಂದ್ರೆ, 73. ಮೂರನೇದು ಶಿವರಾಮ ಕಾರಂತ 1977. ನಂಬರ್ 4 ಶಿವರಾಮ ಕಾರಂತ ಆದ ನಂತರ ಮಾಸ್ತಿ, ಕನ್ನಡದ ಆಸ್ತಿ ಅಂತ ಕರಿತೀವಿ. ಸೊ 1983ರಲ್ಲಿ. ನೆಕ್ಸ್ಟ್ ಅದೇ ರೀತಿಯಾಗಿ ಐದನೆಯದು ಬಹಳ ಮುಖ್ಯವಾಗಿ ವಿ.ಕೃ ಗೋಕಾಕ್ 1990ರಲ್ಲಿ. ಆರನೇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು you are Ananthamurthy 1994ರಲ್ಲಿ. ಗಿರೀಶ್ ಕಾರ್ನಾಡ್ ಅವರಿಗೆ 1998ರಲ್ಲಿ. ಸೊ ಕೊನೆಯದಾಗಿ ಚಂದ್ರಶೇಖರ ಕಂಬಾರ 2010ರಲ್ಲಿ ಬರ್ತದೆ. ಹಾಗಾಗಿ ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನ ಅಂತಕ್ಕಂಥ ಮಹಾಕಾವ್ಯಕ್ಕೆ ಬರುತ್ತೆ. ಅದೇ ರೀತಿ ದಾರಾ ಬೇಂದ್ರೆ ಅವರಿಗೆ ನಾಲ್ಕು ತಂತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಶಿವರಾಮ ಕಾರಂತರವರಿಗೆ ಕೂಡ ಒಂದು ಪ್ರಶಸ್ತಿ ಬರ್ತದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾಲ್ಕು ತಂತಿ ಆದಮೇಲೆ ಮೂಕಜ್ಜಿಯ ಕನಸುಗಳು ಅಂತಕ್ಕಂಥದ್ದು. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮೂಕಜ್ಜಿಯ ಕನಸುಗಳು ಶಿವರಾಮ ಕಾರಂತರವರಿಗೆ. ಕನಸು. ಚಿಕ್ಕ ಮಾಸ್ತಿಯವರಿಗೆ ಚಿಕ್ಕ ವೀರ ರಾಜೇಂದ್ರ ಅಂತಕ್ಕಂಥದ್ದಕ್ಕೆ. ಸೊ ಅದೇ ರೀತಿ ವಿಕೃ ಗೋಕಾಕ್ರವರಿಗೆ ಸಮಗ್ರ ಸಾಹಿತ್ಯ, ಸಮಗ್ರ ಸಾಹಿತ್ಯ. ಸೊ ಇವ್ರಿಗೂ ಕೂಡ ಸಮಗ್ರ ಸಾಹಿತ್ಯ, ಸಮಗ್ರ ಸಾಹಿತ್ಯ. ಸೊ ಎಗೇನ್ ಸಮಗ್ರ ಸಾಹಿತ್ಯ. ನೆಕ್ಸ್ಟ್ ಕುವೆಂಪು ಅವರಿಗೆ ಅದೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ 1955ರಲ್ಲಿ ಇವರಿಗೆ ಕುವೆಂಪು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಸೊ ಸೇಮ್ ಶ್ರೀ ರಾಮಾಯಣ ದರ್ಶನಂ, ಸೊ ಈ ಶ್ರೀ ರಾಮಾಯಣ ದರ್ಶನಂನವರ ಹೊಸಗನ್ನಡದ ಮೊಟ್ಟ ಮೊದಲ ಮಹಾಕಾವ್ಯ ಅಂತ ಕರಿತೀವಿ ನಾವು ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ದಾರಾ ಬೇಂದ್ರೆ ಅವರು 1958ರಲ್ಲಿ ಸೊ ಇವರಿಗೆ ಒಂದು ಪ್ರಶಸ್ತಿಯನ್ನು ದೊರೆಯುತ್ತದೆ. ಆ ಪ್ರಶಸ್ತಿಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸೊ ಏನಪ್ಪಾ ಅಂದ್ರೆ ಅರಳು ಮರಳು ಅಂತಕ್ಕಂಥ ಕವನ ಸಂಕಲನಕ್ಕೆ ಸಿಗುತ್ತೆ. ಅರಳು ಮರಳು ಅಂತಕ್ಕಂಥದಕ್ಕೆ 1958ರಲ್ಲಿ. ಅದೇ ರೀತಿ ಶಿವರಾಮ್ ಕಾರಂತರವ್ರಿಗೆ 1959ರಲ್ಲಿ ಸೊ ಇವ್ರಿಗೂ ಕೂಡ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಅದು ಯಾವುದಕ್ಕೆ ಅಂತ ಹೇಳೋದಾದ್ರೆ ಯಕ್ಷಗಾನ ಬಯಲಾಟ, ಯಕ್ಷಗಾನ ಬಯಲಾಟ, ಯಕ್ಷಗಾನ ಬಯಲಾಟ, ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಅದಾದ ನಂತರ 1960ರಲ್ಲಿ 1960ರಲ್ಲಿ ದ್ಯಾವ ಪೃಥ್ವಿ, ದ್ಯಾವ ಪೃಥ್ವಿ, ವೆರಿ ವೆರಿ ಇಂಪಾರ್ಟೆಂಟ್, ದ್ಯಾವ ಪೃಥ್ವಿ. ಸೊ ಈ ಕೃತಿಗೆ ವಿಕೃ ಗೋಕಾಕ್ ರವರ ಕೃತಿಗೆ ಸಿಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ 1968ರಲ್ಲಿ ಸೊ ಯಾರು ಮಾಸ್ತಿ ಅವರಿಗೆ ಸಣ್ಣ ಕತೆಗಳು ಅಂತಕ್ಕಂಥ ಕೃತಿಗೆ ಸೊ ಈ ಒಂದು ಪ್ರಶಸ್ತಿ ಸಿಕ್ಕಿದೆ. You are Ananthamurthy ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿಲ್ಲ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ಗಿರೀಶ್ ಕಾರ್ನಾಡ್ರವರಿಗೆ ಬಹಳ ಮುಖ್ಯವಾಗಿ 1994ರಲ್ಲಿ ತಲೆದಂಡ, ಇದೊಂದು ನಾಟಕ, ಈ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು. ಸೊ ಅದೇ ರೀತಿ ಚಂದ್ರಶೇಖರ ಕಂಬಾರರವರಿಗೆ 1990ರಲ್ಲಿ ಸೊ ಯಾವ ಪ್ರಶಸ್ತಿ ದೊರೆಯುತ್ತೆ? ಸಿರಿಸಂಪಿಗೆ, ಸಿರಿಸಂಪಿಗೆ ಅಂತಕ್ಕಂಥ ಕೃತಿಗೆ ಈ ಒಂದು ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ನೋಡಿ, ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ, ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥವ್ರು. ನೆಕ್ಸ್ಟ್ ಅದೇ ರೀತಿ ಪಂಪಾ ಪ್ರಶಸ್ತಿ. ಸೊ ಪಂಪಾ ಪ್ರಶಸ್ತಿ 1987ರಲ್ಲಿ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಸೊ ಕುವೆಂಪು ಅವರಿಗೆ ಈ ಪ್ರಶಸ್ತಿ ದೊರೆತಿರ್ತಕ್ಕಂಥ ನೋಡ್ತೀವಿ. ದಾರಾ ಬೇಂದ್ರೆ ಅವರಿಗೆ ಯಾವುದೇ ಪಂಪ ಪ್ರಶಸ್ತಿ ದೊರೆತಿಲ್ಲ. ಹಾಗಾಗಿ ಶಿವರಾಮ ಕಾರಂತರವರಿಗೆ 1988ರಲ್ಲಿ ಮೈಮನಗಳ ಮೈ ಮನಗಳ ಸುಳಿಯಲ್ಲಿ ಸುಳಿಯಲ್ಲಿ ಅಂತಕ್ಕಂತಹ ಒಂದು ಗ್ರಂಥಕ್ಕೆ ಪಂಪ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು. ಈಗ ಆನ್ಸರ್ ನಿಮಗೆ ಗೊತ್ತಾಗ್ತಿದೆ ಅಂತ ಹೇಳ್ತೀನಿ ಸ್ನೇಹಿತರೆ, ಅನ್ಕೊಂಡಿರ್ತೀನಿ. ಸೊ ಆಲ್ರೆಡಿ ಹೇಳ್ದಾಗೆ ಕುವೆಂಪು ಅವರಿಗೆ 3 ಪ್ರಶಸ್ತಿಗಳು ಭಾಜನರಾಗಿದ್ದಾರೆ ಕುವೆಂಪುರವರು. ಹಾಗಾಗಿ ಕುವೆಂಪು ಅವರು ಇಲ್ಲಿ ಸರಿಯಾಗ್ತಾರೆ. ಧಾರಾ ಬೇಂದ್ರೆ ಅವರಿಗೆ 3 ಪ್ರಶಸ್ತಿಗಳು ಸಿಕ್ಕಿಲ್ಲ. ಅದೇ ರೀತಿ ಶಿವರಾಮ ಕಾರಂತರವರಿಗೆ 3 ಪ್ರಶಸ್ತಿಗಳು ಸಿಕ್ಕಿರ್ತಕ್ಕಂಥದ್ದು ನಾವು ನೋಡ್ತೀವಿ, 3 ಪ್ರಶಸ್ತಿಗಳು. ಜೊತೆಗೆ ಚಂದ್ರಶೇಖರ ಕಂಬಾರರವರಿಗೂ ಕೂಡ ಸೊ 3 ಪ್ರಶಸ್ತಿಗಳು ದೊರೆತಿಲ್ಲ. ಹಾಗಾಗಿ 1 ಮತ್ತು 3 ಇದಕ್ಕೆ ಸರಿಯಾದಂತಹ ಆನ್ಸರ್. ಸೊ ಅವ್ನು ಕೊಟ್ಟಿರ್ತಕ್ಕಂತಹ ಇದರಲ್ಲಿ 1 ಮತ್ತು 2 ಇದೆ, ಇದು ಸಹ ಆಗೋದಿಲ್ಲ. ಅದೇ ರೀತಿ 1 2 3 ಕೊಟ್ಟಿದ್ದಾನೆ, ಇದು ತಪ್ಪಾಗುತ್ತೆ. ಅದೇ ರೀತಿ 1 3 ಮತ್ತೆ 4 ಕೊಟ್ಟಿದ್ದಾನೆ, ಇದು ಕೂಡ ತಪ್ಪಾಗುತ್ತೆ. 1 2 3 4 ಇದು ಕೂಡ ತಪ್ಪಾಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಗ್ರೇಸ್ ಸಿಗುವಂತ ಸಾಧ್ಯತೆ ಇದೆ, ಗ್ರೇಸ್. ಹಾಗಾಗಿ ಕುವೆಂಪು ಪ್ಲಸ್ ಶಿವರಾಮ ಕಾರಂತ, ಶಿವರಾಮ ಕಾರಂತ. ಸೊ ಇವ್ರಿಗೆ ಈ ಒಂದು ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇಷ್ಟು ಈ ಒಂದು 34ನೇ ಪ್ರಶ್ನೆಗೆ ಇರ್ತಕ್ಕಂತಹ ಪ್ರಮುಖ ಅಂಶ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ 35ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪದ ಪದವನ್ನು ಗುರುತಿಸಿ. ಆಪ್ಷನ್ ಎ ವಧ್ವನ್ವೇಷಣ, ಆಪ್ಷನ್ 2 ವಧ್ವಾನ್ವೇಷಣ, ವದವನ್ವೇಷಣ, ವದ್ವಾನ್ವೇಷಣ ಅಂತಕ್ಕಂಥ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಈ 4 ಆಪ್ಷನ್ ಅಲ್ಲಿ option 2 is the right answer, ವಧ್ವಾನ್ವೇಷಣ ಅಂತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ತರಗತಿಯ ಒಂದು 35 ಪ್ರಶ್ನೆಗಳ ಒಂದು ವಿಶ್ಲೇಷಣೆಯಾಗಿತ್ತು ಒಟ್ಟು. ಸೊ ಹಾಗಾಗಿ ನಿರಂತರವಾದಂತಹ ಒಂದು ತರಗತಿಗಳಿಗಾಗಿ, ಹಳೆ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಗಳಿಗಾಗಿ ಸೊ ನೋಡ್ತಾ ಇರಿ ಸ್ಪರ್ಧಾ ಲೈನ್ಸ್ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿದ್ರೋ ಒಂದು ಲೈಕ್ ಬಟನನ್ನು, ಒಂದು ಸಬ್ಸ್ಕ್ರೈಬನ್ನು ಮತ್ತು ಒಂದು ಶೇರನ್ನು ಮಾಡಿ ನಮ್ಮನ್ನು ಬೆಳೆಸಿ ಹರಿಸಿ ಅಂತ ಹೇಳ್ತಾ ಸೊ ನನ್ನ ಈ ತರಗತಿಗೆ ವಿದಾಯವನ್ನು ಹೇಳ್ತೀನಿ. ಮತ್ತೊಂದು ಹಳೆಯ ಪ್ರಶ್ನೆ ಪತ್ರಿಕೆಯೊಂದಿಗೆ ಮುಂದಿನ ತರಗತಿಯಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you.